ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, VXI variant.
ಹೌದು ಸರ್, ಹೌದು.
ಯಾವ್ದು ಹೆಸರು ಸರ್ ಇದು ಕಲರು?
ಕಲ್ಲರ್ ಅದು ಸನ್ಲೈಟ್ ಕಾಪರ್ ಸರ್.
ಹೌದಾ?
ಹಾಂ.
ಓಕೆ, ಏನೈತೆ ರೀ ಮಾಡಲು?
ಮಾಡೆಲ್ 2008 ಮಾಡಲ್.
2008 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ನಾಲ್ಕಾಗಿದೆ ಸರ್.
ಗಾಡಿ ತೊಗೊಳೋರು 500 ಆಗ್ತಾರೆ ರೀ?
ಹೌದು ಹೌದು ಹೌದು.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 83,000 ಓಡಿದೆ.
ಸರ್, 83,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಇಲ್ಲ, ಬಟ್ ರನ್ನಿಂಗ್ ಜೆನ್ಯೂನ್ ಸರ್ ಅದು.
ಜೆನ್ಯೂನ್ ಅಂದರೆ ಕಿಲೋಮೀಟ್ರ್ ರನ್ನಿಂಗ್ ಚಲ್ತಿ ಐತ್ರಿ ಮೀಟ್ರ್?
ಹೌದು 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 ಹೌದು, ಅಂದರೆ ಇಂಜಿನ್ ಎಲ್ಲ ಸ್ಮೂತ್ ಉಂಟು.
ಓಕೆ, ಟೈರ್ ಕಂಡೀಷನ್ ತರ ಯಾವ ಥರ ಇಟ್ಟಿದ್ರೆ front back side stepney tyre?
Tyre 4 Brand new tyres.
ಹೊಸ ಹಾಕ್ಸಿದ್ರಾ?
ಹೌದು.
ಸ್ಟೆಪ್ನಿ ರೀ?
ಸ್ಟೆಪ್ಪಿಂಗ್ ಕೂಡ ಉಂಟು, 90% ಬಟನ್ ಉಂಟು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಒರ್ಜಿನಲ್ ಉಂಟು ಸರ್, ಒಂದು ಮೈನರ್ ಸ್ಕ್ರ್ಯಾಚ್ ಕೂಡ ಇಲ್ಲ ಗಾಡಿಯಲ್ಲಿ.
ಓಕೆ.
ಪರ್ಫೆಕ್ಟಾಗಿ ಕ್ಲೀನ್ ಉಂಟು, ಈ ಸೀಲ್ಡ್ ಇಂಜಿನ್, ಏನು ಇಂಜಿನ್ ಕೆಲಸ ಏನಾಗಲಿಲ್ಲ.
ಇನ್ನೂವರೆಗೂ ಇಂಜಿನ್ ಕೆಲಸಕ್ಕೆ ಬಂದಿಲ್ಲ, ಕೆಲಸನೂ ಆಗಿಲ್ಲ?
ಇಲ್ಲ ಇಲ್ಲ, ಆಗಲಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ
ಒರ್ಜಿನಾಲಿಟಿ ಒರ್ಜಿನಾಲಿಟಿ ಫುಲ್ ಒರ್ಜಿನಾಲಿಟಿ ಉಂಟು, ಏನೂ ಮಾತಾಡಲಿಕ್ಕಿಲ್ಲ ಗಾಡಿ ಬಗ್ಗೆ.
ಒರಿಜಿನಲಿಟಿ ಐತ್ರಿ, ಏನೂ ರೀಪೇಂಟ್ ಏನೂ ಆಗಿಲ್ಲ ಗಾಡಿಗೆ?
ಇಲ್ಲ ಇಲ್ಲ ಇಲ್ಲ, ಒರ್ಜಿನಲ್ ಉಂಟು.
ತಮ್ಮ ಕೈಯಲ್ಲಿ ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಮೈಲೇಜ್ ಒಂದು 18 ತನಕ ಬರ್ತದೆ ಸರ್, ಅದು ಪೆಟ್ರೋಲ್ ಅಲ್ಲ.
18ರ ತನಕ ಬರ್ತೈತ್ರಿ?
ಹೌದು ಹೌದು.
ಓಕೆ, ನಿಮ್ಮ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಬೋದು.
ಓಡಿಸ್ಬೋದು ಸರ್, ಇನ್ಶೂರೆನ್ಸ್ ಕೂಡ ಫ್ರೆಶ್ ಉಂಟು.
ಓಕೆ.
ಮತ್ತು FC ಕೂಡ ವ್ಯಾಲಿಡಿಟಿ ಉಂಟು 29ವರೆಗೆ.
29ರ ತನಕ FC ಸಿಗ್ತೈತೆ ರೀ, ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲೇ ಇಟ್ಟಿದ್ದೀರಾ?
ಹೌದು. ಹೌದು ಹೌದು ಹೌದು.
ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಒಳಗಡೆ ಫ್ಯೂಚರ್ಸ್ ಎಲ್ಲ ಏನೇನು ಐತ್ರಿ?
ಒಳಗಡೆ ನಿಮಗೆ 4 ಡೋರ್ ಪವರ್ ವಿಂಡೋಸ್ ಬರ್ತದೆ, AC power steering ಬರ್ತದೆ.
ಓಕೆ.
ಸೆಂಟ್ರಲ್ ಲಾಕಿಂಗ್ ಉಂಟು.
ಹಾಂ.
ಆಮೇಲೆ ಪಯೋನಿಯರ್ ಸಿಸ್ಟಮ್ ಉಂಟು, JBL speaker ಉಂಟು ದೊಡ್ಡದು. ಆಮೇಲೆ ಸೀಟ್ ಕವರ್ಸ್ ಉಂಟು, ಮ್ಯಾಟಿಂಗ್ ಉಂಟು, ಎಲ್ಲ ಉಂಟು, ಪರ್ಫೆಕ್ಟ್ ಎಲ್ಲ ಉಂಟು. ಏನು ಕಸ್ಟಮರಿಗೆ ಒಂದು ರೂಪಾಯಿ ಹಾಕಬೇಕಂತಿಲ್ಲ ಗಾಡಿ ಮೇಲೆ.
ಓಕೆ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಅಷ್ಟೇ ಅಷ್ಟೇ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ನಮ್ಮದು ಪ್ರೈಸ್ ಬಂದುಬಿಟ್ಟು 2,10,000 ಉಂಟು ಸರ್.
ಓಕೆ.
ಅದು ನಿಮ್ಮ ಪರವಾಗಿ ಬಂದರೆ ಒಂದು ಫೈನಲ್ ಟು ಫೈನಲ್ 1.95ಕ್ಕೆ ಕೊಡ್ತೇವೆ.
ನೆಕ್ಸ್ಟ್. ಹ್ಞೂ.
ಅದು ಆಲ್ಟೋ ರೇಟ್ ಸರ್, ಈಗ ಆಲ್ಟೋ ಕೂಡ ಆ ರೇಟಿಗೆ ಸಿಗಲ್ಲ.
ಓಕೆ, ನೋಡಿ ಸರ್, ಇವಾಗ ಮಾಡಲ್ ಬಂದ್ಬಿಟ್ಟು 2008 ಮಾಡಲ್ ಐತ್ರಿ. ಆಲ್ರೆಡಿ ಓನರ್ ಎಷ್ಟು ಆಗಿದ್ರಿ ಅಂದ್ರಿ?
4.
ಓಕೆ, ಗಾಡಿ ತೊಗೊಳೋರು 500 ಆಗ್ತಾರೆ.
ಹೌದು ಹೌದು ಹೌದು.
ರೇಟ್ ಹೇಳಕತ್ತಿದ್ದು 2,10,000 ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರಿಗೆ 1,95,000ಕ್ಕೆ ಗಾಡಿ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ, ಹೌದಾ?
ಕೊಡ್ತೇವೆ ಕೊಡ್ತೇವೆ, ಹೌದು ಸರ್, ಹೌದು ಹೌದು.
ಫೈನಲ್ ರೇಟಾ ಇದು?
ಅದು ಫೈನಲ್ ಸರ್, ಅದರಲ್ಲಿ ಚರ್ಚೆ, ಯಾಕಂದರೆ ಅದು ಸಣ್ಣ ಬಜೆಟ್, ಸಣ್ಣ ರೇಟ್ ಅದು ಸ್ವಿಫ್ಟ್ ಗಾಡಿಗೆ.
ಹ್ಞೂ ಓಕೆ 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 ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಹಾಂ, ಮಂಗಳೂರು ಬೀಚ್ ರೋಡ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಓಕೆ, ಆಯ್ತು ಆಯ್ತು ಸರ್, ಆಯ್ತು.
Thank you sir.
Okay.